ಪವನ.
ಪವನ್, ಎಷ್ಟನೇ ಕ್ಲಾಸ್ ಓದ್ತಾ ಇದೀಯ ನೀನು?
ಮೂರು.
ಯಾವ ಊರಲ್ಲಿ?
ಕಾಣುಗು.
ಕೋಣನಕುರೆ ಊರೆಲ್ಲ. ಏನ್ ತಿಂದಿದ್ದೆ ಇವತ್ತು ಮಧ್ಯಾಹ್ನ?
ಅನ್ನನ.
ಹಾಂ.
ಸಾರು.
ಹಾಂ, ಬರ್ಫಿ. ಬರ್ಫಿ ಯಾರು ಕೊಟ್ಟಿದ್ರು?
ಲೋಕಲ್.
ಲೋಕಮ್ಮ ಮಿಸ್. ಏನಿತ್ತು ಬರ್ಫಿಯಲ್ಲಿ? ಏನಿತ್ತು?
ಹುಳ.
ಹುಳ ಇತ್ತಾ? ಓ, ನೀನು ನೋಡಿ ಮತ್ತೆ ಬ- ಬಿಸಾಕ್ಲಿಲ್ವಾ? ಹಂಗೆ ತಿಂದ ನೀನು? ತಿಂದ, ಹಂಗೆ ತಿಂದ. ತಿಂದ್ಮೇಲೆ ಏನಾಯ್ತು ನಿನಗೆ?
ಹೊಟ್ಟೆ ನೋವು.
ಹೊಟ್ಟೆ ನೋವು ಶುರುವಾಯಿತು. ಹ್ಞೂ, ಆಮೇಲೆ?
ಇಲ್ಲಿ.
ಹ್ಞೂ, ಹೇಳ್ದ ಮೇಡಮ್ನಿಗೆ ಓಡೋಗಿ ನಾನು ಹೊಟ್ಟೆ ನೋವು ಬರ್ತಾ ಇದೆ ಅಂತ ಹೇಳ್ದ? ಹಾಂ, ಏನು ಹೇಳಿದ್ರು ಅವರು ಅದಕ್ಕೆ?
ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ.
ಹಾಸ್ಪಿಟ್ಲಿಗೆ ಹೋಗ್ರಿ, ನೀವೇ ಹೋಗ್ರಿ ಅಂತ ಅಂತ ಅಮ್ಮ. ಹಾಂ, ಆಮೇಲೆ ನಿನ್ನ ಯಾರು ಕರ್ಕೊಂಬಂದ್ರಿ ಇಲ್ಲಿ ಹಾಸ್ಪಿಟ್ಲಿಗೆ?
ಆ.
ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಬಂದ್ರಿ ನಿನ್ನ ಇಲ್ಲಿ?
ಬೀದಿಗಳು.
ಟಿ ಟಿ ಗಾಡಿಯಲ್ಲಿ ಕರ್ಕೊಂಬಂದ್ರ? ಏನು ಹೆಸರು ಅವ್ರದ್ದು, ಕರ್ಕೊಂಬಂದಿರೋ ಹೆಸರು ಹೇಳು.
ಹರೀಶ್.
ಹರೀಶನಾ? ಓಕೆ, ಈಗ ಚೆನ್ನಾಗಿದೆಯಾ ಈಗ? ಏನೇನಾಗಿದ್ರು ನಿನಗೆ? ಮಾತ್ರೆ, ಇಂಜೆಕ್ಷನ್ ಎಲ್ಲ ಕೊಟ್ರಾ?
ಇಂಜೆಕ್ಷನ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಮತ್ತೆ ನಿನ್ಗೆ ವಾಸಿ ಆಗಿದೆಯಾ?
ಜ್ವರನ.
ಆ?
ಜ್ವರನ ಸುಸ್ತು.
ಜ್ವರಾನು ಸುಸ್ತಾಯ್ತಾ? ಇಂಜೆಕ್ಷನ್ ಹಾಕಿಲ್ವಾ ನಿನಗೆ? ಹೇಳ ನೀನು, ದೊಡ್ಡದು ಹಾಕ್ಸ ನೀನು ಇಂಜೆಕ್ಷನ್. ಹಾಂ, ಓಕೆ.
ಇಲ್ಲ ಸರ್, ಇಬ್ರು ಇಬ್ರು ಪ್ರಾರಂಭದಲ್ಲಿ ಇಬ್ರು ಮಾಡ್ಕೊಂಡು
ವಾಂತಿ ಮಾಡ್ಕೊಂಡಿರೋದು. ಯಾಕಂದ್ರೆ ಅಧಿಕಾರಿಗಳು ನೀವು ನಿಮ್ಮ ಇದರಲ್ಲಿ ನೀವು ಹೇಳ್ತೀರಾ, ನಾವು ಇದರಿಂದ ಇನ್ಫಾರ್ಮೇಶನ್ ತಗೊಂಡಿರೋದು ಹದಿನಾರು ಜನ ಮಕ್ಕಳು.
ಇಲ್ಲ, ಹೇಳ್ತೀನಿ ಸರ್, ಇದು ಮುಂದುವರ್ದು ಹೇಳ್ತೀನಿ.
ಚಿಕ್ಕಿ ಎಷ್ಟು ದಿನ ಆಗಿದೆ ಸಪ್ಲೈ ಆಗಿ ನಿಮಗೆ?
ಇಲ್ಲ ಈ ಸರ್, ಇಬ್ರು ವಾಂತಿ ಮಾಡ್ಕೊಂಡಿದ್ದಾರೆ.
ಹಾ,
ಅದಾದ್ಮೇಲೆ ಅವ್ರು ನೋಡ್ಕೊಂಡು ಇನ್ನ ಹದಿನೈದು ಹದಿನಾರು ದಿನ ಆಗಿದೆ ಅದು ಅದು ಕಂಟಿನ್ಯೂ ಆಗಿದೆ ಸರ್, ಅಷ್ಟೇ ಆಗಿದೆ.
ಬೇರೆಯವ್ರಿಗೂ ವಾಂತಿ ಆಗಿದೆ ನೀವು ಹೇಳೋದು. ಹಾ ಹಾ
ಆಮೇಲೆ ನಮ್ಗೆ ಮಾಹಿತಿ ಬಂದ ತಕ್ಷಣ ನಾವು ಅವ್ರಿಗೆ ಎಚ್ ಎಮ್ಗೆ ಫೋನ್ ಮಾಡಿಬಿಟ್ಟು, ನೀವು ಆಸ್ಪತ್ರೆಗೆ ಕರ್ಕೊಬರ್ರಿ, ಇಲ್ಲ ನಾವೇ ಅಲ್ಲಿ ಬರ್ಬೇಕಂದ್ರೆ ಬೇಡ, ನೀವು ಅಲ್ಲೇ ಇರಿ ಸರ್, ನಾವು ಕರ್ಕೊಬರ್ತೀವಿ ಅಂದ್ರು. ಬಂದ ತಕ್ಷಣ ಡಾಕ್ಟರ್ ಸಾಹೇಬ್ರು ಫೋನ್ ಮಾಡಿಬಿಟ್ಟು ಹೇಳಿ ಇಲ್ಲಿ ಇದು ಮಾಡಿದ್ವಿ ಸರ್. ಎಲ್ಲ ಮಕ್ಕಳು ಆರೋಗ್ಯವಾಗಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ. ಬಟ್ ಅಲ್ಲಿ
ಅದು ಚಿಕ್ಕಿ ಎಷ್ಟು ದಿನ ಆಯ್ತು ಸಪ್ಲೈ ಆಗಿ ನಿಮಗೆ?
ಚಿಕ್ಕಿ ನಾವು ಸಪ್ಲೈ ಕೊಡಲ್ಲ ಸರ್, ಅವರೇ ಸ್ಕೂಲಲ್ಲೇ ಪರ್ಚೇಸ್ ಮಾಡ್ತಾರೆ ಸರ್. ಅವರು ಆವತ್ತಿಂದ ಆವತ್ತೇ ತಗೊಂಡು, ನಾವು ಸಪ್ಲೈ ಕೊಡಲ್ಲ ಸರ್.
ಸ್ಕೂಲಲ್ಲೇ ಪರ್ಚೇಸ್ ಮಾಡಿರೋದು.
ನಾವು ಅವರಿಗೆ ಅಮೌಂಟ್ ಕಾಸ್ಟ್ ಮಾತ್ರ ಹಾಕ್ತೀವಿ. ಆ school H M and S D M C purchase ಮಾಡಿ ಮೊಟ್ಟೆ ತಿಂದೇ ಇರುವಂತ ಮಕ್ಕಳಿಗೆ, ಮೊಟ್ಟೆ ತಿನ್ನೋ ಮಕ್ಕಳಿಗೆ ಮೊಟ್ಟೆ, ಮೊಟ್ಟೆ ತಿಂದೇ ಇರುವಂತ ಮಕ್ಕಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡೋದಕ್ಕೆ ಹೇಳಿದ್ರು. ಆದ್ರೆ ಅಲ್ಲಿ ಕೆಲವು ಮಕ್ಕಳು ಮೊಟ್ಟೆ ತಿಂದರೆ ಸಮಸ್ಯೆ ಇಲ್ಲ ಸರ್ ಅವ್ರಿಗೆ. ಚಿಕ್ಕಿ ತಿಂದಂತ ಒಂದು ಐದಾರು ಜನ ಮಕ್ಕಳಿಗೆ ಈ ರೀತಿಯ ಸಮಸ್ಯೆ ಆಗಿದೆ ಅಂತಾರೆ. ಅದನ್ನ ಚಿಕ್ಕಿ ಏನಿತ್ತು ಅನ್ನೋದನ್ನ ಸ್ವಲ್ಪ ಪರಿಶೀಲನೆ ಮಾಡಿ ಹೇಳ್ತೀನಿ.
ಏನಿದೆ ಅಂತ ಸಿಚುವೇಶನ್ ಈಗ?
ಸದ್ಯಕ್ಕೆ ಇಲ್ಲಿ ಇವಾಗ ಜಸ್ಟ್ ನಮಗೆ ಪ್ರಕರಣ ಅಂತ ಗೊತ್ತಾಯಿತು. ಗೊತ್ತಾಗಿದ ತಕ್ಷಣ ನಾನು ಬಂದು ಭೇಟಿ ಕೊಟ್ಟಿದ್ದೀನಿ.
ಹಾಂ ಸರ್.
ನಲ್ವತ್ತು ಜನ ಮಕ್ಕಳು ಸಹ ಅಲ್ಲಿ ಕೋಣನಕುರಿಗೆ ಮಧ್ಯಾಹ್ನ ಊಟ ಮಾಡಿದ್ರು ಅಂತ ಹೇಳ್ತಿದಾರೆ.
ಹಾಂ
ಯಾರಿಗೋ ಒಬ್ಬರಿಗೆ ಇಬ್ಬರಿಗೆ ಏನೋ ಸ್ವಲ್ಪ ವಾಂತಿ ಆಗಿದೆ, ಅಷ್ಟು ಬಿಟ್ರೆ ಮತ್ತೆ ಬೇರೆ ಮಕ್ಕಳಿಗೆ ಏನ್ ತೊಂದರೆ ಇಲ್ಲ.
ಹಾಂ
ಆದ್ರಿಂದ ಆ ಸಮಯದಲ್ಲಿ ಎಲ್ಲಾ ಮಕ್ಕಳು ಸ್ವಲ್ಪ ಗಾಬರಿ ಆಗ್ಬಿಟ್ಟು ಎಲ್ಲರೂ ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ.
ಹಾಂ
ಯಾರಿಗೂ ಸಹ ಯಾವುದೇ ರೀತಿಯ ಯಾವುದೇ ತೊಂದರೆ ಇಲ್ಲ. ಯಾರು ಸಹ ಯಾವುದೇ ಪೋಷಕರು ಸಹ ಏನು ಭಯಪಡೋ ಅವಶ್ಯಕತೆ ಇಲ್ಲ. ಎಲ್ಲಾ ಮಕ್ಕಳು ಸಹ ಸ್ಟೇಬಲ್ ಆಗಿದ್ದಾರೆ, ನೋ ಪ್ರಾಬ್ಲಮ್, ಏನ್ ತೊಂದರೆ ಇಲ್ಲ.
ಸರ್, ಡಾಕ್ಟ್ರು ಹೇಳಿ, ಮಕ್ಕಳ ಪರಿಸ್ಥಿತಿ ಹೇಗಿದೆ?
ಇಲ್ಲ, ಈ ಕೋಣನಕುರ್ಕೆಯಿಂದ ನಮಗೆ ಫೋನ್ ಬಂತು, ಇಷ್ಟು ಜನ ಬರ್ತಾರೆ ಅಂದ್ಬಿಟ್ಟು. ಸೊ ನಾವೆಲ್ಲ ವಾರ್ಡ್ ರೆಡಿ ಮಾಡ್ಕೊಂಡ್ವಿ. ಸೊ ಟೋಟಲ್ ನಲವತ್ತು ಜನ ಬಂದಿದ್ದಾರೆ ಹುಡುಗರು, ನಲವತ್ತು ಜನ ಮಕ್ಕಳು ಬಂದಿದ್ದಾರೆ. ಅಲ್ಲಿ ನಾವು ನೋಡ್ದಂಗೆ ಒಂದ್ ಇಬ್ರು ಮೂವರ್ಗೆ ವಾಂತಿಗಳು ಆಗಿದೆ. ಆಮೇಲೆ ನಾವು ನೋಡ್ದಂಗೆ ಎಲ್ಲರೂ ಸ್ಟೇಬಲ್ ಇದ್ದಾರೆ ಈಗ ಸದ್ಯಕ್ಕೆ. ಸ್ವಲ್ಪ ವಾಂತಿ ಆದವ್ರಿಗೆ ಒಂದ್ ಇಬ್ಬರಿಗೆ ಗ್ಲೂಕೋಸ್ ಹಾಕಿದ್ವಿ. ಅದ್ ಬಿಟ್ರೆ ಎಲ್ಲರಿಗೂ ಸಿರಪ್, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ವಿ. ನಮ್ಗೆ ಇವಾಗ ಸದ್ಯಕ್ಕೆ ಎಲ್ಲರೂ ಸ್ಟೇಬಲ್ ಆಗಿದ್ದಾರೆ. ಇನ್ನೊಂದು ಒನ್ ಅವರ್ ನೋಡಿ, ಆ, ತುಂಬಾ ಸ್ಟೇಬಲ್ ಇರೋರು ಬೇಕಾದ್ರೆ ಮನೆಗೆ ಕಳಿಸಿ. ಇನ್ನ ಸ್ವಲ್ಪ ಏನಾದ್ರು ವಾಂತಿ ಅದೇ ತರ ಇದೆ ಅಂತ ಅನ್ನೋರ್ನ ಸ್ವಲ್ಪ ಇಟ್ಕೊಂಡ್ಬಿಟ್ಟು ಅಬ್ಸರ್ವೇಷನ್ ಇಟ್ಕೊಂತೀವಿ. ಅಂದ್ರೆ ಪೋಷಕರು ಆಗ್ಲಿ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಏನಾದ್ರೂ ಬೈ ಚಾನ್ಸ್ ನಾವೀಗ ಮನೆಗೆ ಕಳಿಸಿ ಅಲ್ಲೇನಾದ್ರೂ ಮತ್ತೆ ಏನೋ ವಾಂತಿ ಆದ್ರೂ ಬಂದು ತೋರಿಸ್ಕೋಬೋದು. ಟ್ವೆಂಟಿ ಫೋರ್ ಅವರ್ಸ್ ನಾವಿಲ್ಲಿ ಡಾಕ್ಟರ್ ಅವೈಲಬಿಲಿಟಿ ಇದ್ದೇ ಇರುತ್ತೆ.
ಮೇಡಮ್.
ಪಂಚಾಯತಿ ಕೋಣನಕುರ್ಕೆ ಗ್ರಾಮ, ಆ, ಸರ್ಕಾರಿ ಕ- ಕಿರಿಯ ಪ್ರಾಥಮಿಕ ಶಾಲೆ.
ಹ್ಮ್
ಅದರಲ್ಲಿ ನಲವತ್ತು ಜನ ಸ್ಟೂಡೆಂಟ್ಸ್ ಎಲ್ಲ ಎಜುಕೇಶನ್ ಮಾಡ್ತಿದ್ದಾರೆ ಮಕ್ಕಳು. ಅದರಲ್ಲಿ ಮೂರು ಜನಕ್ಕೆ ಅಚಾನಕ್ ಆಗಿ ವಾಂತಿ ಆಗಿದ್ದಕ್ಕೆ ಬೇರೆ ಮಕ್ಕಳೆಲ್ಲ ಅಲ್ಲಿರೋ ಟೀಚರ್ಸು, ಪೇರೆಂಟ್ಸು ಮತ್ತು ಎಜುಕೇಶನ್ ಬಿ ಒ ಮೇಡಮ್ ಅವರು ಎಲ್ಲರೂ ಆ ಇರ್ತಕ್ಕಂಥ ವ್ಯಾನ್ನಲ್ಲಿ ನಲವತ್ತು ಜನ ಮಕ್ಕಳನ್ನ ಮುಂಜಾಗ್ರತೆಯಿಂದ ಕರ್ಕೊಂಡ್ಬಂದಿದ್ವಿ. ಇಲ್ಲಿ ಎಲ್ಲನೂ ಅಡ್ಮಿಟ್ ಮಾಡಿದ್ವಿ. ಎಲ್ಲನೂ ಚೆಕಪ್ ಆಗಿದೆ. ಯಾ- ಎಲ್ಲರೂ ಸ್ಟೇಬಲ್ ಇದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲರನ್ನೂ ಇನ್ನು ಒನ್ ಅವರಲ್ಲಿ ಡಾಕ್ಟರ್ ಹೇಳ್ದಂಗೆ ಇನ್ನು ಒನ್ ಅವರಲ್ಲಿ ಚೆನ್ನಾಗಿದೆ, ಎಲ್ಲ ಡಿಸ್ಚಾರ್ಜ್ ಮಾಡ್ತೀವಿ. ಪ್ಯಾನಿಕ್ ಆಗಿ ಆ, ಸ್ವಲ್ಪ ಪ್ಯಾನಿಕ್ ಆಗ್ತಾರೆ ಅನ್ನೋ ಉದ್ದೇಶಕ್ಕೆ ನಾವು ಮುಂಜಾಗ್ರತೆಯಿಂದ ಎಲ್ಲ ಕರ್ಕೊಬಂದು ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀವಿ. ಎಲ್ಲ ಸ್ಟೇಬಲ್ ಇದ್ದಾರೆ, no problem.
Sir, Akshata sir.
Sir, ಈ ನಮ್ಗೆ ಕೋಣನಕುರ್ಕೆ ಶಾಲೆಯಲ್ಲಿ ನಲ್ವತ್ತು ಮಕ್ಕಳು ಇದ್ದಾರೆ ಸರ್.
ಹ್ಮ್
ಅದರಲ್ಲಿ ಇಬ್ರು ಮೂವತ್ತೆರಡು ಜನ ಇವತ್ತು ಏನು ಇಲ್ಲಿ ಆಸ್ಪತ್ರೆಗೆ ಮೂವತ್ತೆರಡು ಜನ ಬಂದಿದ್ದಾರೆ ಸರ್. ಅದರಲ್ಲಿ ಇಬ್ಬರಿಗೆ ಮಾತ್ರ ವಾಂತಿ ಆಯಿತು ಅಂತ ಊಟ ಮಾಡಿದ್ಮೇಲೆ, ಅನ್ನ ಸಾಂಬಾರು ಮಾಡಿದ್ದಾರೆ ಅಲ್ಲಿ, ಊಟ ಮಾಡಿದ್ಮೇಲೆ ಆ, ವಾಂತಿ ಆಯಿತು ಅಂತ ಹೇಳಿದ ತಕ್ಷಣ.
ಇಲ್ಲ, ನೀವು ಹೇಳ್ತಾ ಇರೋದು ರಾಂಗ್ ರಾಂಗ್ ಇನ್ಫಾರ್ಮೇಶನ್. ಹದಿನಾರು ಆಮೇಲೆ.
ಕೋಣನಕುರ್ಕೆ ಎಚ್ ಪಿ ಎಸ್ ಶಾಲೆ. ಈ ಶಾಲೆಯಲ್ಲಿ ನನಗೆ ಒಂದು ಅರ್ಧ ಗಂಟೆ ಮುಂಚಿತವಾಗೇನೆ ಪೋಷಕರು ಫೋನ್ ಮಾಡಿದ್ರು. ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಫೋನ್ ಮಾಡಿ, ಮೇಡಮ್ ಊಟ ತಿಂದಾದ್ಮೇಲೆ ನಾಲ್ಕು ಮಕ್ಳಿಗೆ ವಾಮಿಟ್ ಆಗಿದೆ ಅಂತ ಅಂದ್ರು. ಆಯ್ತು, ನಾವು ಅಲ್ಲಿಗೆ ಬರ್ತೀವಿ, ಮಕ್ಳು ಕರ್ಕೊಂಬರೋಣ ಎಲ್ಲ ಮಕ್ಕಳನ್ನ ಅಂತ ಅಂತ ಕೇಳಿದೆ ನಾನು. ಅದಕ್ಕೆ ಅವ್ರು ಬೇಡ ಮೇಡಮ್, ನಾವು ಕರ್ಕೊಂಬರ್ತೀವಿ ಅಂತ ಅಂತ ಅಂದ್ರು. ಆ ಕಾರಲ್ಲಿ ಮತ್ತೆ ಟಿ ಟಿ ಗಾಡಿನಲ್ಲಿ ಮಕ್ಳು ಕರ್ಕೊಂಬರ್ತಾ ಇದೀವಿ ಅಂತ. ತಕ್ಷಣನೇ ನಾನು ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ಡಾಕ್ಟರ್ ಸರ್ಗಳೆಲ್ಲ ಭೇಟಿ ಮಾಡಿ, ನಮ್ಮ ಬಿ ಆಫೀಸ್ನವರೆಲ್ಲ, B R C, D C ಒಗಳು, A D M M ಎಲ್ಲರಿಗೂ ನಮ್ಮ ಇಲಾಖೆಯವ್ರಿಗೂ ಮಾಹಿತಿ ತಿಳಿಸ್ತಾ ನಾವೆಲ್ಲರಿಗೂ ಇಲ್ಲಿ ಬಂದು ಕಾಯ್ತಾ ಇದ್ವಿ. ಸ್ವಲ್ಪ ಸ್ವಲ್ಪ ದೂರಕ್ಕೆ ನಾವು ಫೋನ್ ಮಾಡ್ತಾ ಇದ್ವಿ, ಮಕ್ಳು ಹೆಂಗಿದಾವೆ ಹೆಂಗಿದಾವೆ ಅಂತ ಅಂತಲ್ಲ. ಅವರಿಲ್ಲ, ನಾವು ಬರ್ತಾ ಇದ್ದೀವಿ, ಪರವಾಗಿಲ್ಲ ಪರವಾಗಿಲ್ಲ ಅಂತಾನೆ ಪೋಷಕರು ಹೇಳಿ ಬಂದ ತಕ್ಷಣನೇ ಇಲ್ಲಿ ಡಾಕ್ಟರ್ ಹತ್ರನ ಇದು ಮಾಡಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾ ಇದ್ವಿ. ಮಕ್ಳು ಈ ಕೆಲವು ಮಕ್ಳಿಗೆ ಅಲ್ಲಿಂದಲೂ ಬರ್ಬೇಕಾದ್ರೆ ಆರಾಮಾಗಿ ಬಂದಿದ್ದಾವೆ. ಕೆಲವು ಮಕ್ಳಿಗೆ ಮಾತ್ರನ ವಾಮಿಟ್ ಆಗಿದೆ, ಮೂರ್ನಾ ನಾಲ್ಕೈದು ಮಕ್ಳು ಅಂತ ಅಂತ ಹೇಳಿದ್ರು. ಈಗ ಎಲ್ಲಾ ಮಕ್ಳನ್ನು ಟೆಸ್ಟ್ ಮಾಡಿದ್ದಾರೆ ಡಾಕ್ಟರ್ಸ್.
ಮತ್ತೆ ಅವರು
ಇವತ್ತು ಶಾಲೆಗೆ ಎಷ್ಟು ಜನ ಮಕ್ಕಳು ಬಂದಿದ್ರು?
ಈಗ ನಾನು ಅದು ಮಾಹಿತಿ ತಗೊಂಡಿಲ್ಲ. ತಗೊಂಡ್ಬಿಟ್ಟು ಅವರು ಏನಾಗಿದೆ ಅಂತ.
ಈಗ ಎಚ್ ಎಂ ಮಾಸ್ಟರ್ ಯಾರಿದ್ರು ಮೇಡಮ್ ಇವತ್ತು present?
ಆ?
Present H M master ಯಾರಿದ್ರಲ್ಲಿ?
ಲೋಕಮ್ಮ ಅಂತ ಅಂತ ಹೇಳ್ತಾ ಇದ್ದಾರೆ. ನಾನು ಇನ್ನ ಸಿ ಆರ್ ಪಿ ಇಂದನ ಮಾಹಿತಿ ತಗೊಬೇಕು.
ಅವರಿಲ್ಲಿ ಹಾಜರಾಗಿಲ್ಲ.
ಅವರು ಇಲ್ಲ ಅನ್ಸುತ್ತೆ, ಬಂದಿಲ್ಲ.
ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ ಸರ್, ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ. ಅಲ್ಲೇ ಅದು ಏನ್ ಇವತ್ತು ಅನ್ನ ಸಾಂಬಾರು ಏನ್ ಮಾಡಿದ್ರು.
ನಿಮಗೆ ಮಾಹಿತಿ ಕೊಟ್ಟಿದ್ರ ಅವ್ರ ಆರೋಗ್ಯ ಸಮಸ್ಯೆ ಇದೆ ಅಂತ?
ಹಾ, ಅಲ್ಲ, ಅಲ್ಲಿಂದ ಇಲ್ಲಿ ಬರುವಂತ ಆರೋಗ್ಯ ನಮ್ಗೇನ್ ಕೊಟ್ಟಿಲ್ಲ ಸರ್.
ಅಲ್ಲ ಅಲ್ಲ, ನಿಮಗೆ ಮಾಹಿತಿ ಕೊಟ್ಟಿದ್ರ? ಮತ್ತೆ ಬಿ ಒ ಮೇಡಮ್ ಅವ್ರು ಕೇಳಿದೆ, ಅವ್ರೇನೋ ಲೀವ್ ಹಾಕೊಂಡಿದ್ರೆ ಆರೋಗ್ಯ ಸಮಸ್ಯೆ ಇದೆಯಾ ಅಂತ ಹೇಳ್ಬಿಟ್ಟು ಏನಾರ ಇದಾಗಿದ್ರ?
ಸರ್, ಇವತ್ತು ಯಾರು ನಂಗೆ ಲೀವ್ ಬಂದಿಲ್ಲ ಸರ್. ನನಗೆ ಪೋಷಕರು ಹೇಳಿದ್ದಷ್ಟೇನೆ.
ಹಾ ಮೇಡಮ್. ಹಾ
ಅಲ್ಲಿ ನಮ್ಮ ಸಿ ಆರ್ ಪಿಗಳನ್ನ ಕೇಳಿದ್ಕೆ ಲೋಕಮಾನರು ಎಚ್ ಎಮ್ ಗೆಸ್ಟ್ ಟೀಚರ್ ಇದ್ದಾರೆ, ಒಬ್ಬರೇನೋ kannada ಸಾಹಿತ್ಯ ಸಮ್ಮೇಳನಕ್ಕೆ ತುಮಕೂರು ಹೋಗಿದ್ದಾರೆ ಅಂತ ಮಾಹಿತಿ ಕೊಟ್ಟರು. ಈಗ ಅಲ್ಲಿಂದ ಟೀಚರು ಯಾರು ನನ್ಗೆ ಭೇಟಿ ಆಗಿಲ್ಲ. ಇದು ಸದ್ಯಕ್ಕೀಗ ನನ್ನ ಮಕ್ಳು ನೋಡ್ಕೊಂತ ಇದ್ದೀನಿ. ಮಕ್ಕಳು ಆರಾಮ ಆದ್ಮೇಲೆ ಆಮೇಲೆ ನಾವು ಅದ್ರ ಬಗ್ಗೆ ಏನ್ ಕ್ರಮ ವಹಿಸ್ಬೇಕು ಮಾಡ್ತೀವಿ.
ಅಲ್ಲಮ್ಮ, ಶಿಕ್ಷಕರಿಗೆ ಯಾರಿಗಾದ್ರೂ ಒಬ್ಬರಿಗೆ ಒಬ್ರು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಷನ್ ಮಾ ಅಡ್ಮಿಟ್ ಮಾಡೋವರೆಗೂ ಇರ್ಬೇಕಾ ತಾನೆ? ಯಾವ ಮಾಸ್ಟ್ರು ಇಲ್ಲ ಆ ಸಂಬಂಧಪಟ್ಟ ಶಾಲೆಗೆ
ಅದೇ ಅಲ್ಲಿ ಒಬ್ರು ಟೀಚರು kannada ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದಾರೆ.
ಹೋಗಿದ್ದಾರೆ.